ಬಿಜೆಪಿಗರಿಗೆ ಧಿಕ್ಕಾರ. ಪುತ್ತಿಲ ಪುತ್ತಿಲ ಎಲ್ಲಿದ್ದೀಯಪ್ಪ ಎಲ್ಲಿದ್ದೀಯಪ್ಪ, ನಕಲಿ ಹಿಂದೂ ಪ್ರೇಮಿಗಳು, ಪುತ್ತಿಲ ಸಂಘ ಪರಿವಾರಿಗಳು, ಧಿಕ್ಕಾರ ಧಿಕ್ಕಾರ, ಬಿಜೆಪಿಗರಿಗೆ ಧಿಕ್ಕಾರ.
ನನ್ನ ಮಗಳಿಗೆ ನ್ಯಾಯ ಕೊಡಿಸಿ ಅಂತ ನಾನು ಎಲ್ಲರ ಹತ್ರ ಕೇಳಿದ್ದೇನೆ, ಹಿಂದೂಗಳ ಹತ್ರ ಎಲ್ಲ ಸಂಘಟನೆಗಳಿಗೂ ಹೋಗಿದ್ದೇನೆ, ಶರಣ್ ಪಂಪಲ್ ಕಡೆಗೂ ಹೋಗಿದ್ದೇನೆ, ಮುರಳಿ ಭಟ್ ಎಲ್ಲರೂ ನನ್ನನ್ನು ಆ ಮಗುವನ್ನು ತೆಗಿಸಿ ತೆಗಿಸಿ ಅವರು ತೆಗಿಲಿಕ್ಕೆ ಇದ್ ಮಾಡ್ತಾರೆ ಅಂತ ಹೇಳೋದು ವಿನಃ ಬಿಟ್ಟು ಮದುವೆ ಮಾಡಿಸಿ ಕೊಡ್ತೇವೆ ಅಂತ ಇಷ್ಟುವರೆಗೆ ಯಾರು ಹೇಳಿಲ್ಲ. ಆ, ಒಂದೂವರೆ ತಿಂಗಳು ಅವಕಾಶ ಬೇರೆ ಕೊಟ್ಟಿದ್ದೇವೆ ಆ, ಇವರಿಗೆ, ಜಗನ್ನಿವಾಸ ರಾವ್ಗೆ. ಆದ್ರೆ ಆ ಟೈಮಲ್ಲಿ ನಾವು ಹುಡುಗಿಗೆ ಮದುವೆ ಮಾಡಿಸ್ತೇವೆ, ರಿಜಿಸ್ಟರ್ ಮಾಡಿಸ್ತೇವೆ, ನನ್ನ ಮಗಳು ಬೇರೆ ಅಲ್ಲ ನಿಮ್ಮ ಮಗಳು ಬೇರೆ ಅಲ್ಲ ಅಂತ ಹೇಳಿ ಕೂತವರೇ ಹೊರತು ನನ್ನ ಮಗಳಿಗೆ ನ್ಯಾಯ ದೊರಕಿಸಿ ಕೊಡ್ಲಿಲ್ಲ. ಅದಲ್ಲದೆ ಅವರೇ ಹುಡುಗನನ್ನು ಎಲ್ಲೋ ಮುಚ್ಚಿಟ್ಟಿದ್ದಾರೆ, ಅವರದೇ ಕೈವಾಡ. ಆದ್ರೆ ಈಗ ನನಗೆ ಗೊತ್ತಿಲ್ಲ ನನ್ನ ಮಗ ಎಲ್ಲಿದ್ದಾನೆ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಬಹುದು. ಆದ್ರೆ ಅದನ್ನ ನಂಬಲಿಕ್ಕೆ ನಾವೇನು ಅಷ್ಟು ಮೂರ್ಖರಲ್ಲ. ಈ ಇಲ್ಲಿ ನನ್ನ ಮಗಳು ಈಗ ಡೆಲಿವರಿ ಆಗಿ ಮನೆಯಲ್ಲಿ ಕೂತಿದ್ದಾಳೆ. ಆ ಹುಡುಗನನ್ನು ಇಷ್ಟು ದಿವಸ ಈ ಮುಂದೆ ತರಲಿಕ್ಕೆ ಆಗ್ಲಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ಗಾಗ್ಲಿ ಯಾರಿಗೂ ಆಗ್ಲಿ ಇಲ್ಲಿ ಹಿಂದೂ ಕಾರ್ಯಕರ್ತರಿಗಾಗ್ಲಿ ತರ್ಲಿಕ್ಕೆ ಆಗ್ಲಿಲ್ಲ ಅಂದ್ಮೇಲೆ ಅವ್ರಿದ್ದೇನು ಪ್ರಯೋಜನ ಅಂತ ನಾನು ಕೇಳ್ತಿರೋದು. ಒಂದು ಹಿಂದೂ ಹುಡುಗಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಈ ಸಂಘಟನೆಗಳಿಗೆ ಆಗ್ಲಿಲ್ಲ ಅಂದ್ಮೇಲೆ ನಾನು ನನಗೆ ಬೇಕಾದ ಸಂಘಟನೆಗಳಿಗೆ ನಾನು ಇದು ಕೊಟ್ಟಿದ್ದೇನೆ. ಈಗ ಹುಡುಗ ಬರ್ಬೇಕು, ಹುಡುಗ ಎಲ್ಲಿದ್ರು ಅವನನ್ನು ಎದುರು ತರಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಿರೋದು. ನನ್ನ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಿ, ಆ ಮಗುವಿಗೆ ಅವನ ತಂದೆಯ ಸ್ಥಾನ ಕೊಡಿಸ್ಬೇಕು ನೀವು ಅಷ್ಟೇ. ರಿಜಿಸ್ಟರ್ ಮ್ಯಾರೇಜ್ ಆಗ್ಲೇಬೇಕು ಅವರು.
ಈ ಒಂದು ಪ್ರತಿಭಟನೆ ಮಾಡುದು ಬೇಕಾ ಬೇಡವಾ, ನಾವು ಈ ಘಟನೆ ಆದಾಗ್ಲೇ ನಾವೊಂದು ಚರ್ಚೆ ಮಾಡುತ್ತಿದ್ದೆವು. ಆದ್ರೆ ಇಲ್ಲಿ ಆ ಮಗಳಿಗೆ ನ್ಯಾಯ ಕೊಡುವಂತ ಬಹಳಷ್ಟು ಮಂದಿಗಳಿದ್ದಾರೆ, ಬಹಳಷ್ಟು ಸಂಘಟನೆ ಇದೆ, ರಾಜಕೀಯ ಮೇಧಾವಿಗಳಿದ್ದಾರೆ, ಸಂಘ ಪರಿವಾರದ ಮೇಧಾವಿಗಳಿರುವಂತಹ ಈ ಊರಿನಲ್ಲಿ ನಮ್ಮ ಅಗತ್ಯತೆ ಉಂಟಾ ಅಂತ ಹೇಳುವಂತ ಒಂದು ಪ್ರಶ್ನೆ ಇತ್ತು. ಯಾರೇ ಆಗ್ಲಿ ಅವ್ರಿಗೆ ನ್ಯಾಯ ಕೊಡಿಸಬೇಕು. ನಮ್ಮಿಂದ ಅವರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಆಗುತ್ತೆ ಅಂತ ಆದ್ರೆ ನಾವು ಮುಂದುವರಿಬೇಕು, ಇಲ್ಲ ಅವರಿಗೆ ಜನ ಇದ್ದಾರೆ ಅಂತ ಹೇಳುವುದಾದ್ರೆ ಅವ್ರು ಮಾಡ್ಬೇಕು. ನಾವು ಇದೊಂದು ಕಾದು ನೋಡುವ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಆದ್ರೆ ಮೊನ್ನೆ ಆ ಅಮ್ಮ ಪಾಪ ಇದ್ದಾರೆ, ನಮ್ಮ ಜೊತೆ ಇದ್ದಾರೆ, ಅವರ ಪತ್ರಿಕಾಗೋಷ್ಠಿಯನ್ನು ನಾನು ನೋಡಿದೆ. ಅವರು ಬಹಳ ಬೇಸರದಲ್ಲಿ ಹೇಳಿದ್ರು, ನಾನು ಎಲ್ಲರ ಜೊತೆ ಹೋದೆ, ನಾನು ಅಂಗಲಾಚಿದೆ, ನನ್ನ ಮಗಳಿಗೆ ನ್ಯಾಯ ಕೊಡಿ, ನಾನು ಪುತ್ತಿಲನ ಹತ್ರ ಹೋದೆ, ನಾನು ಮಂಗಳೂರಿನ ಶರಣ್ ಪಂಪೆಲ್ ಹತ್ರ ಹೋದೆ, ಇಲ್ಲಿಯ ಬಹಳಷ್ಟು ಮುಖಂಡರ ಜೊತೆ ನಾನು ಮಾತುಕತೆ ನಡೆಸಿದೆ, ಯಾರು ಕೂಡ ನನಗೆ ನನ್ನ ಮಗಳಿಗೆ ನ್ಯಾಯ ಕೊಡಿಸುವಂತಹ ಪ್ರವೃತ್ತಿ ಯಾರು ಕೂಡ ಮುಂದೆ ಬರ್ತಾ ಇಲ್ಲ. ಆದುದರಿಂದ ತಾವುಗಳು ಮಾಧ್ಯಮದವರು ನನ್ನ ಮಗಳಿಗೆ ನ್ಯಾಯ ಕೊಡಿ ಅಂತ ಆ ಬೇಡಿಕೊಂಡ ಒಂದು ಆ ಒಂದು ಸ್ಥಿತಿ ನಮಗೆ ತಡೆಯಲಿಕ್ಕೆ ಆಗ್ಲಿಲ್ಲ. ಆ ಕೂಡಲೇ ನಾವೊಂದು ನಿರ್ಧಾರ ಮಾಡಿದೆವು. ಪುತ್ತೂರಿನಲ್ಲಿ ಪ್ರಥಮ ಹಂತದಲ್ಲಿ ನಾವೊಂದು ಸಾಂಕೇತಿಕವಾದಂತಹ ಒಂದು ಪ್ರತಿಭಟನೆ ನಡೆಸಬೇಕು ಮತ್ತು ಆ ತಾಯಿ ಜೊ ಆ ತಾಯಿ ಜೊತೆಗೆ ನಾವು ಸದಾ ಅವರ ಬೆನ್ನೆಲುಬಾಗಿ ನಿಲ್ಲಬೇಕೆಂಬ ನಿರ್ಧಾರವನ್ನು Social Democratic Party of India ಕೈಗೊಂಡಿದೆ. ನಾವು ಈ ಅಮ್ಮನಿಗೆ ಈ ಒಂದು ಪ್ರತಿಭಟನೆಯ ಮೂಲಕ ನಾವು ನಿಮಗೆ ಭರವಸೆಯನ್ನು ನೀಡುತ್ತಿದ್ದೇವೆ. ನಿಮಗೆ ನ್ಯಾಯಕ್ಕೋಸ್ಕರ, ನಿಮಗೆ ನಿಮ್ಮ ಮಗಳಿಗೆ ನ್ಯಾಯಕ್ಕೋಸ್ಕರ ನಿಮಗೆ ನಮ್ಮ ಅಗತ್ಯ ಬಿದ್ದರೆ ಸದಾ ಈ ಪುತ್ತೂರಿನ ಎಸ್ ಡಿ ಪಿ I ನಾಯಕರು ನಿಮ್ಮ ಜೊತೆ ಇರ್ತಾರೆಂಬ ಹೇಳುವಂತ ಒಂದು ಭರವಸೆಯನ್ನು ಈ ಒಂದು ಪ್ರತಿಭಟನಾ ನಿರತ ವೇದಿಕೆಯಲ್ಲಿ ಸಾರ್ವಜನಿಕವಾಗಿ ನಾನು ನಿಮಗೆ ಹೇಳ್ತಾ ಇದ್ದೇನೆ. ನಿಮಗೆ ಯಾವುದೇ ಸಂಕಷ್ಟ ಸಂಕಟ ನ್ಯಾಯಕ್ಕೋಸ್ಕರ ಹೋರಾಟಕ್ಕೋಸ್ಕರ ನಿಮಗೆ ಯಾವುದೇ ರೀತಿಯಾದಂತ ಬೆಂಬಲ ಬೇಕಾದರೆ ನಮ್ಮ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಪುತ್ತೂರಿನ ನಾಯಕರು ನಿಮ್ಮ ಜೊತೆ ಇರ್ತಾರೆ. ನೀವು ಅವರನ್ನು ಯಾವಾಗ ಬೇಕಾದರೂ ಅವರನ್ನು ನೀವು ಕಮ್ಯುನಿಕೇಟ್ ಮಾಡಬಹುದು. ಅವರು ಒಂದು ವೇಳೆ ನಿಮಗೆ ನ್ಯಾಯ ದೊರಕಿಸಿಕೊಡಲು ಅವರು ವಿಫಲರಾದರೆ ನೀವು ನಮ್ಮ ಜೊತೆ ಯಾವಾಗಲೂ ಕೂಡ ನಮ್ಮ ಜೊತೆ ಬರ್ಬೋದು.
ಬಿಜೆಪಿ ಕೇಂದ್ರ ಸರ್ಕಾರದಲ್ಲಿ ಆಡಳಿತ ನಡೆಸ್ತಾ ಇದೆ. ಬೇಟಿ ಬಚಾವೋ ಬೇಟಿ ಪಡಾವೋ ಎಂಬ ಘೋಷಣೆಯೊಂದಿಗೆ ಕೇಂದ್ರ ಸರ್ಕಾರ ಮುಂದುವರಿತಿರುವಾಗ ಪುತ್ತೂರಿನ ಬಿಜೆಪಿಯವರು, ಆ ಬಿಜೆಪಿ ಅವರಿಂದ ನಾವು ಇವತ್ತು ಈ ಬೇಟಿಗಳನ್ನು ಬಚಾವ್ ಮಾಡಬೇಕಾದಂತ ಒಂದು ಪರಿಸ್ಥಿತಿ ಬಂದು ಬಿಟ್ಟಿದೆ. ಬಿಜೆಪಿ ಒಂಥರ ಜನರನ್ನು ಮಂಕು ಮರಳು ಮಾಡ್ತಾ ಇದೆ. ಸಮಾಜದಲ್ಲಿ ಸಂವಿಧಾನ ಕಲ್ಪಿಸಿಕೊಟ್ಟಂತಹ ಸಮಾನ ನ್ಯಾಯ ಏನಿದೆ, ಸಮಾನ ರಕ್ಷಣೆ ಏನಿದೆ, ಇವತ್ತು ಸಮಾಜದಲ್ಲಿ ಇಲ್ಲದಂತಾಗಿದೆ.